ನಮಸ್ತೆ ಕರುನಾಡು, ನಾನು ಸಾಗರ್ ಜಾನಕೆರೆ, ಮಲೆನಾಡು ರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತೀನಿ. ಇವತ್ತು ರಾಷ್ಟ್ರೀಯ ಹೆದ್ದಾರಿ 75 ಮಂಗಳೂರು ಬೆಂಗಳೂರು ಸಂಪರ್ಕ ಕಲ್ಪಿಸುವಂಥ ರಸ್ತೆ ಏನಿದೆ, ಆ ದೋಣಿಗಲ್ನ ಕೆಳಗಡೆ ಕಪ್ಪಳ್ಳಿಯ ಬಳಿ ಒಂದು ಆಕ್ಸಿಡೆಂಟ್ ಆಗಿರುತ್ತೆ. ಸದ್ಯ ಯಾವುದೇ ಥರದ ಜೀವಹಾನಿ ಆಗಿರಲ್ಲ, ಆದರೆ ಮುಖಾಮುಖಿ ಎರಡು ಕಾರ್ಗಳು ಡಿಕ್ಕಿ ಹೊಡೆದ ಪರಿಣಾಮ ಆ ಎರಡೂ ಕಾರುಗಳು ಸಂಪೂರ್ಣ ನಜ್ಜುಗುಜ್ಜಾಗಿರುತ್ತೆ. ಇದಕ್ಕೆ ನೇರ ಹೊಣೆ ರಾಷ್ಟ್ರೀಯ ಹೆದ್ದಾರಿಯವರು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಿನ್ನೆನೂ ಸಹ ನಿಮಗೊಂದು ವೀಡಿಯೋನ ಮಾಡಿ ತೋರಿಸಿದ್ದೆ, ರಾಷ್ಟ್ರೀಯ ಹೆದ್ದಾರಿಯವರ ಯಾವ ರೀತಿ ದನಗಳು ಮಧ್ಯ ರಸ್ತೆಗೆ ಬಂದರೂ ಸಹ ಇವರು ಯಾವುದೇ ರೀತಿಯ ಕ್ರಮ ತಗೊಳ್ತಾ ಇಲ್ಲ ಮತ್ತು ಏನು ಸೇಫ್ಟಿ ಮಾಡ್ತಾ ಇಲ್ಲ ಅಂತ. ಹಾಗೆಯೇ ಇವತ್ತು ಇಲ್ಲೂ ಸಹ ರಾಷ್ಟ್ರೀಯ ಹೆದ್ದಾರಿ 75 ಏನು ಈ ಟೋಲ್ ಪ್ಲಾಜಾದವರಾಗಲಿ ರಾಷ್ಟ್ರೀಯ ಹೆದ್ದಾರಿಯವರು ಟೋಲ್ ಕಲೆಕ್ಷನ್ ಮಾಡ್ತಿದಾರಲ್ಲ, ಇವರುಗಳ ಅಜಾಗರೂಕತೆ. ಇವರು ನಿಜವಾಗ್ಲೂ ಇಲ್ಲಿ ನಿಂತು ಹೈವೇ ಪ್ಯಾಟ್ರೋಲಿಂಗ್ ಅಂದರೆ ಇವರ ಹುಡುಗರನ್ನು ಅಲ್ಲಿ ಏನು ಕೆಲಸಕ್ಕೆ ತಗೊಂಡಿದಾರಲ್ಲ ಹೈವೇ ಮೇಂಟೆನೆನ್ಸ್, ಅವರು ಇಲ್ಲಿ ನಿಂತು ರಸ್ತೆಗಳ ಬದಿನಲ್ಲಿ ಆ ವಾಹನಗಳು ಏನಾರು ಇಲ್ಲಿ ಕೆಲಸ ನಡೀತಾ ಇದೆ, ರಸ್ತೆ ಕೆಲಸ ನಡೀತಾ ಇದೆ ಅಂದರೆ ಅಲ್ಲಿ ಸೇಫ್ಟಿ ಮಾಡಬೇಕು, ಸೇಫ್ಟಿ ಇಟ್ಬಿಟ್ಟು ಆ ಕೆಲಸ ಮಾಡಿಸ್ಬೇಕು. ಹೈವೇ ಪ್ಯಾಟ್ರೋಲಿಂಗ್ ಅವ್ರನ್ನ ಅಲ್ಲಿ ನಿಲ್ಲಿಸ್ಕೋಬೇಕು. ಇವರ ಹೈವೇ ನಮ್ಮ ಇದು ಬರುತ್ತಲ್ಲ, ಆ ಟೋಲ್ ಬರುತ್ತಲ್ಲ, ಅದು ಯಾರೂ ಸಹ ಇಲ್ಲಿ ಇಲ್ಲ. ಇವತ್ತು ನಾವು ತಾವು ನೋಡ್ಬೋದು, ಎರಡು ರಸ್ತೆ ಎರಡು ಬದಿ ಇದೆ. ಇಲ್ಲಿ ಎರಡು ರಸ್ತೆಯ ಒಂದೇ ಬದಿನಲ್ಲಿ ಮುಖಾಮುಖಿ ವಾಹನಗಳು ಚಲಾವಣೆ ಮಾಡ್ತಾ ಇದೆ. ಆ ಪರಿಣಾಮದಿಂದ ಇವತ್ತು ಈ ನಮ್ಮ ಪ್ರವಾಸಿಗರು ಅವ್ರಿಗೆ ಗೊತ್ತಾಗ್ದಲೇ ಮುಖಾಮುಖಿ ಡಿಕ್ಕಿಯಾಗಿದೆ. ಇಲ್ಲಿ ನೇರ ಹೊಣೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ಈ ಟೋಲ್ನವರು. ದಯವಿಟ್ಟು ಇದನ್ನು DC ಅವರ ಗಮನಕ್ಕೆ ಬರೋವರೆಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಅಂತ ಅಂದರೆ ಇಲ್ಲಿ ನಾವು ದುಡ್ಡು ಕಟ್ಟಿ ಈ ರಸ್ತೆಯಲ್ಲಿ ಓಡಾಡ್ತಾ ಇರೋದು, ಹಾಗೆ ಫ್ರೀಯಾಗಿ ಓಡಾಡ್ತಾ ಇಲ್ಲ. ಇವರು ನಮಗೆ ಬೇಕಾದ ಸೌಕರ್ಯಗಳನ್ನು ಮಾಡಿಕೊಡ್ತಾ ಇಲ್ಲ ರಾಷ್ಟ್ರೀಯ ಹೆದ್ದಾರಿಯವರು. ಇಲ್ಲಿ ಏಕಮುಖ ರಸ್ತೆ ಮಾಡಿ ಒಂದು ಎರಡು ವಾಹನನೂ ಒಂದೇ ರಸ್ತೆಯಲ್ಲಿ ಬಿಟ್ಟಿದ ಕಾರಣ ಇವತ್ತು ಇಂತಹ ಆಕ್ಸಿಡೆಂಟ್ ಆಗಿದೆ. ಇಂಥ ಹಲವಾರು ಆಕ್ಸಿಡೆಂಟ್ಗಳು ಇದೇ ರೀತಿ ಆಗ್ತಾನೇ ಇರುತ್ತೆ. ಇದಕ್ಕೆ ಯಾರೂ ಸಹ ಧ್ವನಿ ಎತ್ತಲಿಲ್ಲ ಅಂತ ಅಂದರೆ ಇದು ಇದೇ ಮುಂದುವರಿತಾನೇ ಇರುತ್ತೆ. ನಮ್ಮ ದುಡ್ಡನ್ನ ನಾವು ಟೋಲಲ್ಲಿ ಕಟ್ತಾನೇ ಇರ್ತೀವಿ. ದಯವಿಟ್ಟು ನಾವೆಲ್ಲರೂ ವಾಯ್ಸ್ ಮಾಡಬೇಕು. ಆದಷ್ಟು ಈ ಅಧಿಕಾರಿಗಳಿಗಾಗಲಿ ರಾಜಕಾರಣಿಗಳಾಗಲಿ ತಲುಪೋವರೆಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ ಸ್ನೇಹಿತರೆ.